ಸಮಯದಿಂದ ಆಯಿತು. ನಮ್ಮ ಆ ವರ್ಕ್ ಈ ವರ್ಕ್ ಅಂತ ನೀವು ಸಾಧಾರಣ ಎಂಟು ಒಂಬತ್ತು ತಿಂಗಳಿಂದ ಪ್ರಚಾರ ಮಾಡ್ತಾ ಇದ್ದೀರಿ. ನಾನು ಕೂಡ ಅದಕ್ಕೆ ಹೇಳಿದ್ದೇನೆ, ನಾನು ಹಿಂದೆ ಅನುದಾನ ಬಿಡುಗಡೆ ಮಾಡಿ ನಾನು ಎಲ್ಲ ಗ್ರಾಮಕ್ಕೆ ಅನುದಾನ ಕೊಡ್ತೇನೆ ಅಂತೇಳಿ. ಅದಂತ ಎಲ್ಲ ಗ್ರಾಮಕ್ಕೆ ಬಂದು ನಾವೆಲ್ಲ ಪಟ್ಟಿ ತಗೊಂಡಿದ್ದೆವು. ಪಟ್ಟಿ ಒಂದೊಂದು ಗ್ರಾಮ ನಾನು ಕೂತ್ಕೊಂಡು ನೋಡುವಾಗ ಒಂದೊಂದು ಗ್ರಾಮ ಎರಡೆರಡು ಕೋಟಿ ಪಟ್ಟಿದೆ ಇದೆ. ಈ ಎಲ್ಲ ಎರಡು ಕೋಟಿ ಪಟ್ಟಿ ಮಾಡಲಿಕ್ಕೆ ಆಗುದಿಲ್ಲ. ಅದಕ್ಕಾಗಿ ನಾನು ಯಾಕೆ ಅಂತೇಳಿ ಮತ್ತೆ ನನಗೆ ಅಲ್ಲಿ ಕೂತ್ಕೊಂಡು ನನಗೆ ಯಾವ್ದು ಬೇಕಾದ್ರು ಮಾಡ್ಬೋದು ಮನೆಯಲ್ಲಿ ಕೂತ್ಕೊಂಡು. ಮತ್ತೆ ನಾಳೆ ಅದು ಅಪ್ರಾಗಿ ಬರುವಾಗ ಶೇ ಅದಕ್ಕಿಂತ ಇದು ಅಗತ್ಯ ಇತ್ತು, ಇದು ನೆಕ್ಸ್ಟ್ ಮಾಡ್ಬೋದು ಅಂತ ಈ ಚರ್ಚೆ ಆಗೋದು ಬೇಡ. ಅದಕ್ಕೆ ನಿಮಗೆ ಮೊನ್ನೆ ಯಾವ ನೀವು ಅಷ್ಟು ಪಟ್ಟಿ ಕೊಟ್ಟಿದ್ರಿ, ನಿಮ್ಗೆ ಯಾವ್ದು ನಿಮಗೆ ಗೊತ್ತಿಲ್ಲ ಯಾವ್ದು ಕೊಟ್ಟಿದ್ದೀರಂತೇಳಿ, ಕೇಳಿದಾರಂತೇಳಿ ಎಲ್ಲ ಕೂಡ ಕೊಟ್ಟಿದ್ದೀರಿ. ನೀವು ಕೇಳಿದನ್ನೆಲ್ಲ ಎಷ್ಟು ಹುದ್ದೆ ಇದೆ, ಎಷ್ಟು ಗ್ರಾಂಟ್ ಬೇಕು, ಎಷ್ಟು ಬೇಕಂತ ನಾವು ಕಂಟೈರ್ ಗ್ರಾಮ ವೈಸ್ ಪಟ್ಟಿ ಮಾಡಿಟ್ಟಿದ್ದೇವೆ ಇದರಲ್ಲಿ. ಸೊ ಇದಕ್ಕೆ ಸಾಧಾರಣವಾಗಿ ದೊಡ್ಡ ಮಟ್ಟದ ಗ್ರಾಮಕ್ಕೆ ಒಂದು ಕೋಟಿ ರೂಪಾಯಿ ತನಕ ನಾನು ಅನುದಾನ ಇಟ್ಟಿದ್ದೇನೆ. ದೊಡ್ಡ ಮಟ್ಟದ ಗ್ರಾಮ. ಕೆಲವೊಂದು ಸಣ್ಣ ಗ್ರಾಮ ಇದೆ, ಅದಕ್ಕೆ ಎಪ್ಪತ್ತೈದು ಲಕ್ಷ ಅಗತ್ಯ ಬಂದರೆ ಸ್ವಲ್ಪ ಅದನ್ನು ಹೆಚ್ಚುವರಿ ಮಾಡಲಿಕ್ಕೆ ನಾವು ಮಾಡ್ತೇವೆ ಐದರಲ್ಲಿ. ಅದು ಮೊದಲ ಆದ್ಯತೆವಾಗಿ ಒಂದೊಂದು ವಾರ್ಡಲ್ಲಿ ನಾವು ಒಂದೊಂದು ಕೆಲಸವನ್ನು ತಗೊಳ್ಬೇಕು. ನನಗೀಗ ಪ್ರಮುಖರನ್ನು ಫೋನ್ ಮಾಡಿ ಕೇಳ್ಬೋದು, ಈಗ ವಲಯ ಅಧ್ಯಕ್ಷ ಅಂತ ಕೇಳ್ಬೋದು, ಅಥವಾ ಭದ್ರ ಅಂತ ಕೇಳ್ಬೋದು, ಮಜೀದ್ ಅಂತ ಕೇಳ್ಬೋದು, ಅದೇ ಇನ್ನೊಂದು ಗ್ರಾಮದ ಸೌಕತ್ ಅಂತ ಕೇಳ್ಬೋದು, ಬದೇವಣ್ಣ ಶೆಟ್ಟಿ ಅಂತ ಕೇಳ್ಬೋದು, ಇನ್ನೊಬ್ಬರ ಅಂತ ಕೇಳ್ಬೋದು. ಇದು ಕೇಳಿದ ಸಮಸ್ಯೆ ಏನು ಗೊತ್ತುಂಟ, ಅವ್ರಿಗೆ ಯಾವುದು ಬೇಕು ಅದನ್ನು ಮಾತ್ರ ಹೇಳುದು, ಬೇರೆಯವ್ರದ್ದು ಕಥೆನೇ ಹೇಳುದಿಲ್ಲ. ಅದಕ್ಕಾಗಿ ಎಲ್ಲರಿಗೂ ವಿಚಾರ ಹೇಳಿದರೆ ಅದು ನಾವು ಒಂದೇನು ಒಂದು ಯಾವುದೇ ನಮ್ಮದು ಕೆಲಸ ಇರಲಿ, ಅದು ಒಂದು ಪಬ್ಲಿಕ್ ಪ್ರಯೋಜನ ಆಗಬೇಕು, ಹೈಯೆಸ್ಟ್ ಜನರಿಗೆ ಹೋಗುವಂಥ ಪ್ರಯೋಜನ ಆಗಬೇಕು, ಒಂದು ನಂಬರ್ ಒನ್ ನಂಬರ್. ಮತ್ತು ಅದು ಅಗತ್ಯ ಉಳ್ಳಂಥ ಕೆಲಸ ಮೊದಲ ಆದ್ಯತೆಯಲ್ಲಿ ಆಗಬೇಕು. ಎರಡನೇದು ಅದು ಪಬ್ಲಿಕ್ ಪರ್ಪಸ್ ಆಗಿರುವಂಥ ವಿಚಾರ ಇದಾಗಬೇಕು. ಯಾಕಂತೇಳಿ ಮಾ ನೀವೆಷ್ಟು ಕೆಲಸ ಮಾಡ್ತೀರಿ, ನಿಮ್ಮ ವಿರೋಧಿಗಳು ಅಷ್ಟೇ ನಿಮ್ಮ ದುರ್ಬಿನ್ ಹಿಡಿದು ನೋಡ್ತಾರೆ. ನೀವೆಷ್ಟು ಮಾಡ್ತೀರಿ, ಜನ ನಿಮ್ಮನ್ನು ಅಷ್ಟೇ ದುರ್ಬಿನ್ ಹಿಡಿದು ನೋಡ್ತಾರೆ. ನೀವು ಕೆಲಸ ಮಾಡಿ ಒಂದೆರಡು ತಿಂಗಳಿಗೆ ಏನೋ ಕಳಪೆ ಆದರೆ ತಕ್ಷಣ ಫೋಟೋ ತೆಗೊಂಡು ಅದನ್ನು ಕಳಿಸಿ, ನೀವು ಮಾಡೋದಕ್ಕೆ ವ್ಯಾಲ್ಯೂ ಇಲ್ಲ, ಈ ಕೆಲಸ ಮಾಡಲಿಕ್ಕೆ ವ್ಯಾಲ್ಯೂ ಬರೋದಿಲ್ಲ. ಮಂಗಳೂರು ವಿಧಾನಸಭಾ ಕ್ಷೇತ್ರದ ಬಹುಶಃ ಇವತ್ತು ಗ್ರಾಮೀಣ ಮಟ್ಟದ ಉಳ್ಳಾಲ್ ಬ್ಲಾಕ್ ವ್ಯಾಪ್ತಿಯ ಆ ಒಂದು ಸಭೆಯನ್ನು ನಾವು ಬ್ಲಾಕ್ ಅಧ್ಯಕ್ಷರಾದ ನಾವು ಕರೆದಿದ್ದೇವೆ. ಇಲ್ಲಿ ಬಹುಶಃ ನಾವು ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಎಲ್ಲ ಗ್ರಾಮ ಅಧ್ಯಕ್ಷ ಸದಸ್ಯರನ್ನು ಕರೆಸಿಕೊಂಡು ಅನುದಾನ ಬಿಡುಗಡೆ ಯಾವುದಕ್ಕೆ ಎಷ್ಟು ಅನುದಾನ ಬಿಡುಗಡೆ ಮಾಡಬೇಕಂತ ನಾವು ಚರ್ಚೆ ಮಾಡಿದ್ದೇನೆ. ಆದ ಕಾರಣ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಕನಿಷ್ಠ ಒಂದು ಕೋಟಿ, ಕೆಲವೊಂದು ಕಡೆ ದೊಡ್ಡ ಗ್ರಾಮಕ್ಕೆ ಒಂದೂವರೆ ಕೋಟಿ ತನಕ ಕೂಡ ಅನುದಾನ ಬಿಡುಗಡೆ ಮಾಡ್ತೇವೆ. ಆದರೆ ಜ ಪ್ರತಿನಿಧಿಗಳ ಮತ್ತು ಜನರ ಬೇಡಿಕೆ ಇನ್ನಷ್ಟು ಜಾಸ್ತಿ ಇದೆ. ಮುಂದಿನದನ್ನು ಮುಂದಿನ ವರ್ಷ ಅನುದಾನಕ್ಕೆ ಮೀಸಲಿಟ್ಟು ಆ ಕೆಲಸವನ್ನು ತಗೊಂಡು ಹೋಗಿ ಯಾವುದೆಲ್ಲ ಮಾತುಗಳು ನಾವು ಅವತ್ತು ಹೇಳಿದ್ದೇವೆ, ಅದರಲ್ಲಿ ಬಹುತೇಕ ಎಲ್ಲ ಕೆಲಸ ಪೂರೈಸಲು ನಾವು ಇವತ್ತು ತಯಾರಾಗಿ ನಿಂತಿದ್ದೇವೆ. ಮುಂದಿನ ದಿನ ಈ ಕೆಲಸ ಕಾರ್ಯಗಳು ಕಾಮಗಾರಿ ಮಾಡೋ ಕೂಡ ಇದರ ಗುಣಮಟ್ಟವನ್ನು ನೋಡೋ ಜವಾಬ್ದಾರಿ ಊರವರಿಗೆ ಮತ್ತು ಗ್ರಾಮ ಪಂಚಾಯತ್ನ ಸದಸ್ಯರನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ. ಅದಕ್ಕಾಗಿ ಉತ್ತಮವಾದ ಗುಣಮಟ್ಟಕ್ಕೆ ಕಾಪಾಡಲಿಕ್ಕೆ ಜನಸಾಮಾನ್ಯರು ಪಂಚಾಯತ್ ಸಹಕಾರ ಕೊಡಬೇಕು. ಯಾವುದೆಲ್ಲ ಕೆಲಸ ಹೇಳಿದ್ದೇವೋ ಅದು ಆದಷ್ಟು ಬೇಗ ನಾವು ಅದಕ್ಕೆ ಚಾಲನೆ ಕೊಡ್ತೇವೆ.